ಮೊಬೈಲ್ ರಿಂಗಣಿಸಿತು. ಶೇಖರ್ ಎದ್ದು ಕಪಾಟಿನಲ್ಲಿಟ್ಟಿದ್ದ ಮೊಬೈಲನ್ನು ಪಡೆದು ಮಾತನಾಡಬೇಕೆನ್ನುವಷ್ಟರಲ್ಲಿ ಮೊಬೈಲ್ ರಿಂಗ್ ಕಟ್ಟಾಯಿತು. ಮಿಸ್ಕಾಲ್ ಎನ್ನುತ್ತಾ ಶೇಖರ್ ಹೆಸರು ನೋಡಿದನು. ಹೆಸರು ಆರ್ ಎಂದು ಅಷ್ಟೇ ನಮೂದಿಸಿತ್ತು. ಶೇಖರನಿಗೆ ಖುಷಿಯಾಯಿತು. ಅದು ರೂಪಾಳ ಫೋನ್ ನಂಬರ್. ರೂಪಾ ನೆನಪಾದಾಗ ಏನೇನೋ ನೆನಪುಗಳು ಸುಳಿದು ಹೋದವು. ಶೇಖರ್ ಒಂದು ಖಾಸಗಿ ಸಂಸ್ಥೆಯಲ್ಲಿ ವ್ಯವಸ್ಥಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದನು. ಸುಮಾರು ವರ್ಷ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ಈಗ ನಿವೃತ್ತಿ ಹಂತಕ್ಕೆ ಬಂದು ಶೇಖರನಿಗೆ ಇಳಿ ವಯಸ್ಸಾಗಿತ್ತು. ಶೇಖರನಿಗೆ ಈರ್ವರು ಗಂಡು ಮಕ್ಕಳು, ಓರ್ವ ಕನ್ಯೆ. ತುಂಬಿದ ಸಂಸಾರ. ಜೀವನವನ್ನು ಅತ್ಯಂತ ಹತ್ತಿರದಿಂದ ಕಂಡು ಪ್ರೀತಿಸಿದವನು. ಹೆಂಡತಿ ರಮಾ ಶೇಖರನ ಇಚ್ಛೆ ಅರಿತು ಬಾಳಿದಾಕೆ. ಸಂಸಾರ ಚೊಕ್ಕಟವಾಗಿ ಸಾಗಿಸಿಕೊಂಡು ಹೋಗಿದ್ದಳು. ರಮಾ ಶೇಖರನ ಸಂಪಾದನೆ ಅರಿತು ಹಾಸಿಗೆ ಇದ್ದಷ್ಟೇ ಕಾಲು ಚಾಚುವಂತೆ ಹಿತಮಿತವಾಗಿ ಖರ್ಚು ಮಾಡಿ ಕುಟುಂಬವನ್ನು ತೂಗಿಸಿಕೊಂಡು ಸಾಗಿದ್ದಳು. ಮಕ್ಕಳು ರಮೇಶ ಮತ್ತು ರವಿ ಈಗ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಪೂರ್ಣಗೊಳಿಸಿ ಬೆಂಗಳೂರಿನ ಖಾಸಗಿ ಕಂಪನಿಗಳಲ್ಲಿ ಇಂಜಿನಿಯರ್ ಹುದ್ದೆ ಪಡೆದು ಬದುಕು ಸಾಗಿಸಿದ್ದರು. ಎಲ್ಲರಿಗಿಂತ ಕಿರಿಯವಳಾದ ರೋಹಿಣಿಯ ಮದುವೆ ಮಾಡಲಾಗಿತ್ತು. ಹೀಗಾಗಿ ಶೇಖರ್ನ ಸಂಸಾರದ ಕೆಲವು ಜವಾಬ್ದಾರಿಗಳು ಮುಗಿದರೂ ಇನ್ನೂ 2 ವರ್ಷ ಉದ್ಯೋಗದ ಅವಧಿ ಇದ್ದು, ಉದ್ಯೋಗಕ್ಕಾಗಿಯೇ ಗುಲ್ಬರ್ಗಾದಲ್ಲಿ ಶೇಖರ್ ತನ್ನ ಪತ್ನಿಯೊಂದಿಗೆ ವಾಸವಾಗಿದ್ದನು. ಹಾಲು ಜೇನಿನಂತಹ ಬದುಕು ಯಾವಾಗ ಬದಲಾಗುವುದೋ ಆ ದೇವರಿಗೆ ಗೊತ್ತು. ನಾವು ಎಷ್ಟೇ ಅನ್ಯೋನ್ಯವಾಗಿದ್ದರೂ ಯಾವುದೋ ಒಂದು ವಿಪತ್ತು ಆಗಮಿಸಿ ಭವಸಾಗರದಲ್ಲಿ ದೊಡ್ಡ ಅಲೆಯಾಗಿ ಬದುಕಿನ ದೋಣಿಯನ್ನೇ ಮುಳುಗಿಸುತ್ತದೆ ಎಂಬುದಕ್ಕೆ ಅನೇಕರ ಬದುಕುಗಳು ಹೊರತಾಗಿಲ್ಲ. ರಮಾಳನ್ನು ಅತ್ಯಂತ ಪ್ರೀತಿಸುತ್ತಿದ್ದ ಶೇಖರನಿಗೆ ಕೆಲವೊಮ್ಮೆ ರಮಾ ಹೇಳುವ ಮಾತು ಎದೆ ನಡುಗಿಸುತ್ತಿತ್ತು. ಅಂದೊಮ್ಮೆ, ಎಷ್ಟೊಂದು ಪ್ರೀತಿಸುತ್ತೀರಾ ನನ್ನನ್ನು? ರಮಾ ನುಡಿದಳು. ಹೌದು, ನಿನ್ನನ್ನು ನನ್ನ ಪ್ರಾಣಕ್ಕಿಂತಲೂ ಜಾಸ್ತಿ ಪ್ರೀತಿಸುತ್ತೇನೆ. ಶೇಖರನ ಮಾತಿಗೆ, ನಿಮ್ಮ ಪ್ರಾಣಕ್ಕಿಂತಲೂ ಜಾಸ್ತಿಯೇ? ನಾನು ಸತ್ತರೆ ನೀವೂ ಸಾಯಬಲ್ಲಿರಾ? ನಗು ನಗುತ್ತಾ ರಮಾ ನುಡಿದಾಗ, ಖಂಡಿತವಾಗಿ. ಆದರೆ ದಯವಿಟ್ಟು ಹಾಗೆಲ್ಲ ಅಪಶಕುನದ ಮಾತುಗಳನ್ನು ನುಡಿಯದಿರು. ಶೇಖರನು ನುಡಿದು ರಮಾಳನ್ನು ಅಪ್ಪಿ ಪ್ರೀತಿಸಿದನು. ಕಾಲ ಯಾರಿಗೂ ಕಾಯದೆ ಜಾರುತ್ತಿತ್ತು. ಅದೊಂದು ದಿನ ರಮಾ ಬೆಳಿಗ್ಗೆ ಶೇಖರನು ಕಚೇರಿಗೆ ಹೋಗುವ ಸಮಯದಲ್ಲಿ ಸ್ವಲ್ಪ ಈ ಕಡೆ ಬರ್ತೀರಾ ಎಂದು ಕರೆದಳು. ಅದೇನು ಎನ್ನುತ್ತಾ ತತ್ಕ್ಷಣ ಶೇಖರನು ರಮಾಳ ಹತ್ತಿರ ಹೋದಾಗ, ನೋಡಿ, ನನ್ನೆದೆಯ ಮೇಲೊಂದು ಪುಟ್ಟ ಹುಣ್ಣಿನಂತೆ ಗೆಡ್ಡೆ ಎನಿಸುತ್ತಿದೆ. ರಮಾಳ ಮಾತಿಗೆ ಶೇಖರ್ ನೋಡಿ ಬೆಚ್ಚಿ ಬಿದ್ದನು. ಆದರೂ ಸಮಾಧಾನ ತಂದುಕೊಂಡು, ಏನಾದರೂ ಆಗಲಿ, ಸಾಯಂಕಾಲ ವೈದ್ಯರ ಹತ್ತಿರ ಹೋಗಿ ತಪಾಸಣೆ ಮಾಡಿಸುವ ಎಂದು ರಮಾಳಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಕಚೇರಿಗೆ ಹೋದನು.
ಆದರೂ ಕಚೇರಿಯಲ್ಲಿ ಯಾವುದೇ ಕೆಲಸ ಮಾಡುತ್ತಿದ್ದರೂ ರಮಾಳ ಮೊಗವೇ ಎದುರು ಸುಳಿದಾಡಿತ್ತು. ಏನಿರಬಹುದು? ನಮ್ಮ ಗೆಳೆಯ ಪದ್ಮಾಕರನ ಸತಿ ಕಲಾವತಿಗೂ ಹೀಗೆ ಎದೆಯ ಮೇಲೆ ಪುಟ್ಟ ಗೆಡ್ಡೆಯಾಗಿ ಕೊನೆಗೆ ಕೂಲಂಕುಷವಾಗಿ ತಪಾಸಿಸಿದಾಗ ಅದು ಕ್ಯಾನ್ಸರ್ ಗಡ್ಡೆ ಎಂಬುದು ಗೊತ್ತಾಗಿತ್ತು. ಆಮೇಲೆ ಎಷ್ಟೇ ದೊಡ್ಡ ಆಸ್ಪತ್ರೆಯಲ್ಲಿ ಅವಳಿಗೆ ಚಿಕಿತ್ಸೆ ಕೊಡಿಸಿದರೂ ಫಲಕಾರಿಯಾಗದೆ ಕಲಾವತಿ ಸಾವನ್ನಪ್ಪಿದಳು. ಹೀಗೇಕೋ ಶೇಖರನಿಗೆ ಎದೆ ಝಲ್ ಎಂದಿತು. ರಮಾಳಿಗೆ ಎದೆಯಲ್ಲಿ ಕ್ಯಾನ್ಸರ್ ಗಡ್ಡೆ ಎಂದು ತಿಳಿದರೆ? ಇಲ್ಲ ಇಲ್ಲ, ಸಾಧ್ಯವಿಲ್ಲ, ಹಾಗಾಗಲಾರದು ಎಂದುಕೊಂಡನು. ಚಿಂತೆಗಳೊತ್ತಡದಲ್ಲಿ ಕಚೇರಿಯ ಸಮಯ ಮುಗಿದದ್ದೇ ಗೊತ್ತಾಗಲಿಲ್ಲ. ಸಾಯಂಕಾಲ ಮನೆಗೆ ಬಂದಾಗ ರಮಾ ನಗುನಗುತ್ತಾ ಸ್ವಾಗತಿಸಿದಳು. ಸೇವಿಸಲು ನೀರು, ಟೀ ತಂದುಕೊಟ್ಟಳು. ಟೀ ಸ್ವೀಕರಿಸುತ್ತಾ, ಇನ್ನು ಮುಂದೆ ಹೀಗೆ ರಮಾ ನನಗೆ ಕಚೇರಿಯಿಂದ ಬರುತ್ತಲೇ ಟೀ ತಂದು ಕೊಡಲಾರಳು. ಇವಳು ಸತ್ತ ನಂತರ ನಾನು ಏಕಾಂಗಿಯಾಗುತ್ತೇನೆ. ನನಗೆ ಯಾವ ಮಕ್ಕಳೂ ಸಲಹಲಾರರು. ಹೀಗೆ ಅನೇಕ ವಿಚಾರಗಳು ಶೇಖರನಿಗೆ ಟೀ ಕುಡಿಯುವ ವೇಳೆಯಲ್ಲಿಯೇ ಸುಳಿದು ಹೋದವು. ಛೆ, ನಾನೇನು ವಿಚಾರ ಮಾಡುತ್ತಿರುವೆ ಎಂದುಕೊಳ್ಳುತ್ತಾ ತನ್ನೊಳಗೆ ತಾನು ನುಡಿದನು. ಆ ಕ್ಷಣದಲ್ಲಿ ರಮಾಳನ್ನು ಕರೆದುಕೊಂಡು ನಗರದಲ್ಲಿದ್ದ ದೊಡ್ಡ ಖಾಸಗಿ ಆಸ್ಪತ್ರೆಗೆ ಹೋದನು. ವೈದ್ಯರು ರಮಾಳ ಎದೆಯೊಳಗಿನ ಪುಟ್ಟ ಗೆಡ್ಡೆಯಂತಹ ಹುಣ್ಣನ್ನು ಕಂಡು ತಪಾಸಿಸಿ, ಭಯಪಡುವಂಥ ಕಾರಣವಿಲ್ಲ. ಇವರ ಮೂತ್ರ, ರಕ್ತ ಮತ್ತು ಆ ಗೆಡ್ಡೆಯ ವಿಶೇಷತೆಗಳನ್ನು ಪರಿಶೀಲಿಸಿ ರೋಗ ಏನೆಂಬುದು ತಪಾಸಿಸುವೆವು. ನಂತರ 3 ದಿನ ಬಿಟ್ಟು ಬನ್ನಿ. ವೈದ್ಯರ ಮಾತುಗಳಿಗೆ ಶೇಖರ್ ಹೌದೆಂದು ಗೋಣಾಡಿಸಿದರೂ 2-3 ದಿವಸ ಕಳೆಯುವುದೇ ಕಷ್ಟವೆನಿಸಿತು. ರಮಾಳಿಗೆ ಏನಿಲ್ಲ ಎಂದು ಶೇಖರ್ ಹೇಳಿದರೂ ಮಡದಿಯ ಬಗ್ಗೆ ಒಳಗೊಳಗೇ ಚಿಂತಿಸತೊಡಗಿದ್ದನು. ಡಾಕ್ಟರ್ ಕ್ಯಾನ್ಸರ್ ಕಾಯಿಲೆ ಎಂದು ಹೇಳಬಹುದೇನೋ ಎಂದುಕೊಂಡನು. 3 ದಿವಸಗಳ ನಂತರ ಶೇಖರನೊಬ್ಬನೇ ಆಸ್ಪತ್ರೆಗೆ ಸಾಯಂಕಾಲ ತೆರಳಿ ಕಾಯಿಲೆ ಏನೆಂದು ಕುತೂಹಲದಿಂದ ವೈದ್ಯರಿಗೆ ಕೇಳಿದನು. ವೈದ್ಯರು ಹತ್ತಿರ ಕರೆದು ಶೇಖರ್ನ ಭುಜದ ಮೇಲೆ ತಮ್ಮ ಬಲಗೈ ಹಸ್ತ ಚಾಚಿ ಧೈರ್ಯ ನೀಡುವ ರೀತಿಯಲ್ಲಿ, I am sorry, ನಿಮ್ಮ ಪತ್ನಿಯವರಿಗೆ ಕ್ಯಾನ್ಸರ್ ಕಾಯಿಲೆ ಎಂದು ದೃಢಪಟ್ಟಿದೆ. ಅಷ್ಟಕ್ಕೂ ಹೆದರುವ ಕಾರಣಗಳೇನೂ ಇಲ್ಲ. ಈಗಲೇ ಈ ಕಾಯಿಲೆಯ ಬಗ್ಗೆ ಮುಂಜಾಗ್ರತೆ ವಹಿಸಿ ಟ್ರೀಟ್ಮೆಂಟ್ ಕೊಡಿಸಿ ವಾಸಿಯಾಗುತ್ತದೆ ಎಂದರು. ಈಗ ಶೇಖರ್ನ ಕಣ್ಣುಗಳಲ್ಲಿ ನೀರು ತುಂಬಿ ಬಂದವು. ಡಾಕ್ಟರೇ, ಕ್ಯಾನ್ಸರ್ ಕಾಯಿಲೆ ಎಂದ ಮೇಲೆ ಗುಣವಾಗಲು ಸಾಧ್ಯವಿಲ್ಲ. ನಾನು ಬಹಳ ಜನರಿಂದ ಕೇಳಿರುವೆ. ನಮ್ಮ ಮಿತ್ರರ ಹೆಂಡತಿಗೆ ಕ್ಯಾನ್ಸರ್ ಆವರಿಸಿ ಸಾವನ್ನಪ್ಪಿದರು. ಮತ್ತೆ ನಮ್ಮ ಸಂಬಂಧಿಕರೊಬ್ಬರಿಗೆ ಈ ಕಾಯಿಲೆಯಿಂದ ಮೃತಪಟ್ಟರು ಎಂದು ಶೇಖರ್ ಕಣ್ಣೀರು ಹರಿಸಿ ಅಳತೊಡಗಿದನು. ಡಾಕ್ಟರ್ ಸಮಾಧಾನ ಹೇಳಿ ಶೇಖರನಿಗೆ ಕಳುಹಿಸಿದರು. ಮನೆಗೆ ಬಂದಾಗ ಕೆಲಸದಲ್ಲಿ ತೊಡಗಿದ್ದ ಪತ್ನಿ ರಮಾ ಹತ್ತಿರಕ್ಕೆ ಬಂದು, ಎಂಥ ಕಾಯಿಲೆಯಂತೆ? ಅಥವಾ ಯಾವುದೇ ಕಾಯಿಲೆ ಇಲ್ಲವೆಂದರೇನು? ಯಾವ ಚಿಂತೆಯಲ್ಲಿದ್ದೀರಿ? ನನಗೆ ಎಂಥ ಕಾಯಿಲೆ ಬರಲಾಗದು, ಹಾಗೆ ನನ್ನಲ್ಲಿ ವಿಶ್ವಾಸವಿದೆ. ರಮಾಳ ಸುರಿಮಳೆಯ ಮಾತುಗಳಿಗೆ ಶೇಖರ ಪ್ರತ್ಯುತ್ತರ ಕೊಡದೆ ಗಂಭೀರನಾದನು.
ರಾತ್ರಿ ಮಲಗಿಕೊಂಡರು. ರಮಾಳಿಗೆ ಕ್ಯಾನ್ಸರ್ ಕಾಯಿಲೆ ಉಲ್ಬಣಗೊಂಡರೆ, ಸತ್ತು ಹೋದರೆ? ನಾನು ಒಂಟಿಯಾಗಬೇಕು. ನಾನು ಸತ್ತರೆ ನೀವೂ ಸಾಯಬಲ್ಲಿರಾ? ರಮಾಳ ಮಾತುಗಳು ನೆನಪಾದವು. ಬೆಳಕು ಹರಿಯಿತು. ಕಚೇರಿಗೆ ಹೋದರೂ ಅಲ್ಲಿಯೂ ರಮಾಳೇ ಕಾಡಿದಳು. ತನ್ನ ಆತ್ಮೀಯ ಗೆಳೆಯರಿಗೆಲ್ಲ ಈ ವಿಷಯ ಹೇಳಿಕೊಂಡು ನೊಂದರು. ಮಕ್ಕಳಿಗೆ, ಮಗಳಿಗೆ ಈ ವಿಷಯ ತಿಳಿಸಲು ಮನಸ್ಸಾಗಲಿಲ್ಲ. ಹೇಳಿದರೆ ಹೇಗೆ ಎಂದುಕೊಂಡರು. ಮೊಬೈಲ್ ಒಂದೆರಡು ಸಲ ಸಂಖ್ಯೆ ನಮೂದಿಸಿದರೂ ಮತ್ತೆ ಮಾತನಾಡಲಾಗದೆ ಮೌನವಾದನು. ಕಚೇರಿಯಲ್ಲಿ ಕಾರ್ಯ ನಿರ್ವಹಿಸಲು ಮನಸ್ಸಾಗಲಿಲ್ಲ. ಹಾಲು ಜೇನಿನಂತಹ ನಮ್ಮ ಬದುಕು ಯಾಕೋ ದರೋಡೆ ಮಾಡುತ್ತಿರುವರೇನೋ ಎನ್ನಿಸಿತ್ತು. ಇದ್ದಕ್ಕಿದ್ದಂತೆ ಹೇಗಾಯಿತು? ನಾನೆಂಥ ಪಾಪ ಮಾಡಿದೆನೋ? ಎಷ್ಟೋ ಜನ ಸತಿಪತಿಯರು ವಯಸ್ಸಾದವರು ಹಾಯಾಗಿರುತ್ತಾರೆ. ನಮ್ಮ ಪತ್ನಿಗೇಕೆ ಈ ಕಾಯಿಲೆ ಬಂತು? ಅವಳಾದರೂ ದೇವರಲ್ಲಿ ಎಷ್ಟು ಭಕ್ತಿ ಇಟ್ಟಿದ್ದಾಳೆ. ಆದರೂ ಅವಳಿಗೆ ಇಂಥ ವಾಸಿಯಾಗದ ಕಾಯಿಲೆ ಬಂತು. ಹೀಗೆ ಚಿಂತೆಯಲ್ಲಿ ತೊಡಗುತ್ತಾ ದಿನ ಕಳೆಯತೊಡಗಿದನು. ಒಂದು ವಾರ ಕಳೆಯುವಷ್ಟರಲ್ಲಿ ಎದೆಯ ಗಡ್ಡೆ ಇನ್ನಷ್ಟು ದೊಡ್ಡದಾದಂತೆ ಭಾಸವಾಯಿತು. ರಮಾಳಿಗೂ ತನಗೆಂಥದೋ ಕಾಯಿಲೆ ಎಂಬ ಅನುಮಾನ ಕಾಡಿತ್ತು. ಮೇಲಾಗಿ ತನ್ನ ಗಂಡ ಕಾಯಿಲೆ ಮಾತೆತ್ತಿದ ಕೂಡಲೇ ಗಂಭೀರರಾಗುವ ಕಾರಣ ನಿಜವಾಗಿಯೂ ತನಗೆ ವಾಸಿಯಾಗದ ಕಾಯಿಲೆಯೇ ಇರಬಹುದೆಂದು ಮನದಟ್ಟಾಗತೊಡಗಿತ್ತು. ಈಗ ಶೇಖರ್ ತಡಮಾಡದೆ ಕಚೇರಿಗೆ ರಜೆ ಹಾಕಿ ಹೈದರಾಬಾದಿನ ಮಿಡ್ವಿನ್ ಆಸ್ಪತ್ರೆಗೆ ಕರೆದುಕೊಂಡು ಸಾಗಿದನು. ಆಗಲೇ ಮಕ್ಕಳಾದ ರಮೇಶ್, ರವಿ, ರೋಹಿಣಿ ಧಾವಿಸಿ ಬಂದಿದ್ದರು. ತನ್ನಮ್ಮನಿಗೆ ಕ್ಯಾನ್ಸರ್ ಕಾಯಿಲೆ ಎಂದು ತಿಳಿದಾಗ ಮಕ್ಕಳ ದುಃಖಕ್ಕೆ ಪಾರವೇ ಇರಲಿಲ್ಲ. ಇದು ವಿಷಯ ಹೇಗೋ ರಮಾಳಿಗೂ ಗೊತ್ತಾಗಿ ಅವಳ ಕಣ್ಣುಗಳು ತುಂಬಿ ಬಂದವು. ತಾನು ಇನ್ನು ಬಹಳ ದಿನ ಬದುಕುವುದಿಲ್ಲ ಎಂದು ಗೋಗರೆದಳು. ವೈದ್ಯರು ಮಡದಿಯ ತನುವಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದಾಗ ಶೇಖರ್ ಹೌಹಾರಿದನು. ಆದರೂ ಅದಕ್ಕಾಗಿ ಹೇಗೋ ಸಾಲ ಮಾಡಿ ಹಣ ಸಂಗ್ರಹಿಸಿದ್ದ ಮತ್ತು ಮಕ್ಕಳೂ ಧನ ಸಹಾಯ ಮಾಡಿದ್ದರು. ಶಸ್ತ್ರಕ್ರಿಯೆ ಯಶಸ್ವಿಪೂರ್ವವಾದಾಗ ಎಲ್ಲರಿಗೂ ಖುಷಿಯಾಗಿತ್ತು. ರೇಡಿಯೋಥೆರಪಿ ಮತ್ತು ಕೀಮೋಥೆರಪಿ ಎಲ್ಲವೂ ಪೂರ್ತಿಗೊಳಿಸಿ ರಮಾಳನ್ನು ಗುಲ್ಬರ್ಗಾಕ್ಕೆ ಕರೆದುಕೊಂಡು ಬಂದಾಗ ಅವಳು ತುಂಬ ವಿಕಾರವಾಗಿದ್ದಳು. ತಲೆಕೂದಲು ಉದುರಿ ಹೋಗಿದ್ದವು. ಚರ್ಮವೆಲ್ಲವೂ ಕಪ್ಪು ಬಣ್ಣಕ್ಕೆ ತಿರುಗಿ ರಕ್ತಹೀನತೆಯಿಂದ ಬಳಲಿದಂತಿತ್ತು. ಈಗ ಶೇಖರನ ಮೊಗದಲ್ಲಿ ಕಾಂತಿ ಇರಲಿಲ್ಲ. ಮಡದಿಯ ಇಂಥ ಅವ್ಯವಸ್ಥೆ ಕಂಡ ಮೇಲೆ ರಮಾಳು ಬದುಕಲಾರಳು, ಈ ಸ್ವಂತ ಮನೆ ಅವಳಿಲ್ಲದೆ ಬಿಕೋ ಎನ್ನುತ್ತದೆ ಎನ್ನಿಸುತ್ತಿತ್ತು. ಆದರೆ ರಮಾ ಚೇತರಿಸಿಕೊಂಡಳು. ಪುನಃ ಮೊದಲಿನಂತೆ ಎದ್ದು ನಡೆದಾಡಿದಳು. ಅಡುಗೆ ಮಾಡತೊಡಗಿದಳು. ಶೇಖರನಿಗೆ ಎಂದಿನಂತೆ ಬದುಕಿನಲ್ಲಿ ಸಹಾಯ ಹಸ್ತ ಚಾಚಿ ಪ್ರೀತಿ ತೋರಿದಳು. ಆದರೂ ಕಚೇರಿಯಲ್ಲಿ ಶೇಖರ್ ಬಂದು ಕುಳಿತು ಏಕೋ ಏನೋ ಗೆಳೆಯರ ಮುಂದೆ ಇದೆಲ್ಲವನ್ನೂ ಹೇಳಿಕೊಂಡು ಗೊಳೋ ಎಂದು ಅತ್ತನು. ಎಷ್ಟೇ ಚೇತರಿಸಿಕೊಂಡರೂ ವೈದ್ಯರು ಮಾತ್ರ ಇವಳು ಒಂದೇ ವರ್ಷ ಬದುಕಿರುವುದಾಗಿ ಗ್ಯಾರಂಟಿ ನೀಡಿದ್ದರು. ಆದರೂ ಶೇಖರ್ ಮಡದಿಯನ್ನು ರಕ್ಷಿಸಿಕೊಳ್ಳಲು ಹರಸಾಹಸ ಮಾಡಿ ಅನೇಕ ಆಯುರ್ವೇದ ಔಷಧೋಪಚಾರ ಮಾಡತೊಡಗಿದರು.
ಜನರು ಹೇಳಿದ ಎಲ್ಲ ಆರೈಕೆಗಳನ್ನೂ ಮಾಡಿದರೂ ಮನಸ್ಸಿನಲ್ಲಿ ರಮಾಳಂತೂ ಬದುಕಲಾರಳು ಎಂಬುದು ಖಾತ್ರಿಯಾಗತೊಡಗಿತ್ತು. ಏಕೆಂದರೆ ಆಸ್ಪತ್ರೆಯಿಂದ ಬಂದ ಕೆಲವು ತಿಂಗಳಲ್ಲಿಯೇ ಪುನಃ ಕೈಕಾಲು ನೋವು, ಊತ, ತಲೆ ಸುತ್ತುವಿಕೆ, ಊಟ ಮಾಡದೆ ಇರುವುದು ಇವೆಲ್ಲವೂ ರೋಗದ ಲಕ್ಷಣಗಳು ಗೋಚರಿಸತೊಡಗಿದವು. ಕಚೇರಿಯಲ್ಲಿ ಅಂದೊಂದು ದಿನ ರಮಾಳ ಬಗ್ಗೆ ಚಿಂತಾಕ್ರಾಂತನಾಗಿ ಕುಳಿತಾಗ, ಏನ್ರೀ ಸರ್, ತುಂಬ ಚಿಂತೆಯಲ್ಲಿದ್ದೀರಾ? ಧ್ವನಿ ಬಂದ ಕಡೆ ಶೇಖರ್ ನೋಡಿದನು. ಎದುರಿಗೆ ರೂಪಾ ನಿಂತಿದ್ದಳು.
ರೂಪಾ ಈ ಸಂಸ್ಥೆಯ ಬೇರೆ ಚಿಂಚೋಳಿ ಹೋಬಳಿ ಶಾಖೆಯಲ್ಲಿ ಕ್ಯಾಷಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಳು. ಹೌದು, ನಿಮಗೆ ತಿಳಿದಿಲ್ಲವೇ ನನ್ನ ಚಿಂತೆಯ ವಿಷಯ? ಶೇಖರ್ ಮಾತಿಗೆ ರೂಪಾ, ಗೊತ್ತು ಸರ್, ನಿಮ್ಮ ಮಡದಿಯವರಿಗೆ ಕ್ಯಾನ್ಸರ್ ಎನ್ನುವುದು ತಿಳಿದಿದೆ. ಆದರೆ. ರೂಪಾ ನುಡಿದಳು. ಆದರೇನು? ರೂಪಾಳ ಅರ್ಥ ಮಾತಿಗೆ ಶೇಖರ್ ಪುನಃ ಪ್ರಶ್ನಿಸಿದ. ಆದರೆ ಬಾಳಿನಲ್ಲಿ ಕಷ್ಟ ಸುಖ ಎದುರಿಸುವ ಛಲ ತೊಡಬೇಕು. ನೋಡಿ, ಈಗ ನಾನಿಲ್ಲವೇ?
ಅಂದರೆ? ಅಂದರೆ ಈವಾಗಲೇ ನನ್ನ ಪತಿ ರಘುನಾಥ ತೀರಿಕೊಂಡು 2 ವರ್ಷವಾಯಿತು. ಪುಟ್ಟ ಮಗುವೊಂದು ಬೇರೆ ಇದೆ. ನಿಮ್ಮ ಪತಿಗೆ ಏನಾಗಿತ್ತು? ವಿಷಮಜ್ವರದಿಂದ ಸಾವನ್ನಪ್ಪಿದರು. ಆದರೆ ನಾನು ಅವರ ಹೆಸರಿನ ಮೇಲೆ ವಿಧವೆಯಾಗಿ ಹಾಗೇ ಕುಳಿತಿರುವೆ. ನಾನು ವಿವಾಹ ಮಾಡಿಕೊಂಡರೆ ಮಗುವಿನ ಭವಿಷ್ಯ ಹಾಳಾಗುವುದೆಂದು ಬಾಳೆಲ್ಲ ಮಗುವಿಗೆ ಮೀಸಲಿಟ್ಟಿರುವೆ. ಇರಲಿ ಸರ್, ನೀವು ಚಿಂತೆ ಮಾಡಬೇಡಿ. ಈರ್ವರು ಗಂಡು ಮಕ್ಕಳು ಮತ್ತು ಓರ್ವ ಹೆಣ್ಣು ಮಗಳಿರುವ ನಿಮ್ಮ ಬದುಕು ಸುಂದರವಾಗಿದೆ. ಹೇಗೋ ನಿಮ್ಮ ಜವಾಬ್ದಾರಿಗಳು ಮುಗಿದಂತೆಯೇ ಸರಿ. ಆ ಮಕ್ಕಳಿಬ್ಬರ ವಿವಾಹ ಮಾಡಿ ಹಾಯಾಗಿ ಅವರ ಹತ್ತಿರ ಇದ್ದುಬಿಡಿ. ಬರ್ತೀನಿ ಸರ್. ರೂಪಾ ನುಡಿದು ಎದ್ದು ಹೋದಳು. ಶೇಖರ್ ರೂಪಾಳು ಹೋದ ದಿಕ್ಕನ್ನೇ ಕ್ಷಣ ಹೊತ್ತು ವೀಕ್ಷಿಸುತ್ತಾ, ಅಯ್ಯೋ ಪಾಪ, ರೂಪಾಳ ಬದುಕು ಇಷ್ಟೊಂದು ಕಷ್ಟಕರವೇ? ಹೌದು, ಈ ಲೋಕದಲ್ಲಿ ಎಷ್ಟೊಂದು ಜನರಿಗೆ ಎಷ್ಟೆಷ್ಟೋ ಕಷ್ಟಗಳು. ದೇವರೇ, ನೀನು ಎಂತಹ ನಿಷ್ಕರುಣಿಯಪ್ಪ ಎಂದು ಮನದಲ್ಲಿಯೇ ನುಡಿದುಕೊಂಡನು. ಅಷ್ಟರಲ್ಲಿ ಮೊಬೈಲ್ ರಿಂಗಣಿಸಿತು. ಕಾಲ್ ಮನೆಯದ್ದೇ ಆಗಿತ್ತು. ರಮಾಳ ಫೋನ್. ಹಲೋ ರಮಾ, ಏನು? ಬೇಗ ಬನ್ನಿ, ನನಗೆ ತಲೆ ಸುತ್ತುತ್ತಿದೆ ಎಂದು ನಿಲ್ಲಲು ಸಾಧ್ಯವಾಗುತ್ತಿಲ್ಲ. ಅವಳ ಮಾತು ಕೇಳುತ್ತಲೇ ಶೇಖರ್ ಬೆಚ್ಚಿಬಿದ್ದನು. ಮೊನ್ನೆಯಷ್ಟೇ ಮಕ್ಕಳೆಲ್ಲ ಊರಿಗೆ ಹೋಗಿದ್ದರು. ಬಂದೆ ಎನ್ನುತ್ತಾ ತನ್ನ ವಾಹನವೇರಿ ವೇಗವಾಗಿ ಮನೆಗೆ ಬಂದಿದ್ದ. ರಮಾ ಆಗಲೇ ಸ್ಮೃತಿ ಕಳೆದುಕೊಂಡಿದ್ದಳು. ಏನೂ ತೋಚದೆ ಅವಳನ್ನು ಆಟೋ ಮೂಲಕ ಆಸ್ಪತ್ರೆಗೆ ಸಾಗಿಸಿದ್ದನು. ಆದರೂ ಸಮಯ ಮೀರಿತ್ತು. ಆಗಲೇ ರಮಾ ದೈವಾಧೀನಳಾಗಿದ್ದಳು. ಶೇಖರ್ ಈಗ ಒಂಟಿಯಾಗಿದ್ದ. ಮನೆ ಬಣಬಣ ಎನ್ನುತ್ತಿತ್ತು. ಮನೆಗೆ ಬಂದರೂ ಮಾತನಾಡಿಸುವವರಿಲ್ಲ. ಮಕ್ಕಳೆಲ್ಲ ಅಂತ್ಯಕ್ರಿಯೆ ಮುಗಿಸಿ ತಮ್ಮ ತಮ್ಮ ನಗರಗಳಿಗೆ ತೆರಳಿದ್ದರು. ಶೇಖರನಿಗೆ ದುಃಖ ತುಂಬಿ ಬರುತ್ತಿತ್ತು. ಉದ್ಯೋಗ ಮುಗಿಸಿ ಮನೆಗೆ ಬಂದಾಗ ಸ್ವಾಗತಿಸುವವರಿಲ್ಲ, ಟೀ ಕೊಡುವವರಿಲ್ಲ, ಕಷ್ಟ ಸುಖ ಕೇಳುವವರಿಲ್ಲ.
ದುಃಖ ಎದೆಯಲ್ಲಿ ಉಮ್ಮಳಿಸಿ ಬಂತು. ತನ್ನ ಗೆಳೆಯರೊಂದಿಗೆ ಹೇಳಿಕೊಂಡು ಅತ್ತನು. ಗೆಳೆಯರೆಲ್ಲ ಸಮಾಧಾನ ಹೇಳಿದರು. ಇನ್ನೊಂದು ಮದುವೆಯಾಗಲು ಶೇಖರನಿಗೆ ಸೂಚಿಸಿದರು. ಆ ಸಂಸ್ಥೆಯಲ್ಲಿರುವ ರೋಸಿ ಎಂಬ ಉದ್ಯೋಗಿ ಶೇಖರ್ನ ಮುಂದೆ ಬಂದು ಒಂದು ಕಿವಿ ಮಾತು ಹೇಳಿದಳು. ರೂಪಾಳನ್ನು ನೀವು ಏಕೆ ಲಗ್ನವಾಗಬಾರದು? ಅವಳು ಒಪ್ಪಬೇಕಲ್ಲ, ಒಪ್ಪಿಸುವ ಚಿಂತೆ ನನಗೆ ಬಿಡಿ ರೋಸಿ ನುಡಿದಳು. ಅವಳ ವಯಸ್ಸು 37 ಮತ್ತೆ ನನಗೆ 59 ವಯಸ್ಸು. ಎಷ್ಟು ಜನ ವಯಸ್ಸಾದವರು ವಿವಾಹವಾಗಲಾರರು? ನೀವು ಅದೆಲ್ಲ ಯೋಚಿಸಬೇಡಿ ರೋಸಿ ಒತ್ತಾಯ ಮಾತುಗಳನ್ನಾಡಿದಳು. ಶೇಖರ್ನ ಮನಸ್ಸು ಪರಿವರ್ತನೆಯ ದಿಶೆಯತ್ತ ವಾಲತೊಡಗಿತು. ಅದೊಂದು ದಿನ ಚಿಕ್ಕೋಳಿ ಹೋಬಳಿ ಶಾಖೆಯ ಶುಲ್ಕ ಪರಿಶೀಲಿಸಲು ನಿರೀಕ್ಷಣಾ ಅಧಿಕಾರಿಯಾಗಿ ಶೇಖರ್ ತೆರಳಿದ್ದ. ಕ್ಯಾಷಿಯರ್ ಆಗಿರುವ ರೂಪಾ ಶೇಖರನಿಗೆ ತಪಾಸಣೆಗೆ ಅನುವು ಮಾಡಿಕೊಟ್ಟು ಎಲ್ಲ ಕ್ಯಾಶ್ ತಂದು ಮುಂದಿಟ್ಟಳು. ಲೆಕ್ಕದ ಪುಸ್ತಕದ ಪ್ರಕಾರ ಶುಲ್ಕ ಪರಿಶೀಲಿಸುವಾಗ ಸಹಜವಾಗಿಯೇ ಅವಳ ಅಂಗೈಗೆ ಶೇಖರ್ನ ಹಸ್ತ ಸ್ಪರ್ಶವಾಯಿತು. ಕೂಡಲೇ ಶೇಖರ್ ರೂಪಾಳ ಮೊಗದತ್ತ ಕಣ್ಣು ಹಾಯಿಸಿದ. ಅವಳ ಮುಖದಲ್ಲಿ ನಗು ಮಂದಾರ ಮೂಡಿತ್ತು. ಹೀಗೆ ಈರ್ವರ ಪ್ರೀತಿಯ ಅಂಕುರಕ್ಕೆ ಕಾರಣವಾಯಿತು. ಶೇಖರ್ ಮನೆಗೆ ಬಂದಾಗ ರೂಪಾಳ ಮೊಗವೇ ಕಣ್ಣ ಮುಂದೆ ಸುಳಿದಾಡಿತ್ತು. ಅವಳ ಮೊಬೈಲ್ ಸಂಖ್ಯೆ ಪಡೆದಿದ್ದು ಫೋನ್ ಹಾಯಿಸಿ ಸಹಜ ಮಾತಿಗೆ ಪ್ರಾರಂಭಿಸಿದನು. ಮಾತು ಪ್ರೇಮದಲ್ಲಿ ಬದಲಾಯಿತು. ಆದರೂ ತನ್ನ ವಯಸ್ಸಿಗೂ ರೂಪಾಳ ವಯಸ್ಸಿಗೂ ಅಜಗಜಾಂತರ ವ್ಯತ್ಯಾಸ. ಒಂದು ವೇಳೆ ನಾನು ರೂಪಾಳನ್ನು ಮದುವೆಯಾದರೆ ಜನರಾದರೂ ಏನೆಂದುಕೊಂಡಾರು? ಹೋಗಲಿ, ಸಮಾಜಕ್ಕೆ ಭಯಪಟ್ಟು ಬಾಳು ಮಾಡಲಾಗುತ್ತದೆಯೇ? ವೈಯಕ್ತಿಕ ಸುಖಕ್ಕಾಗಿ ವಿವಾಹವಾದರೆ ತಪ್ಪೇನು? ಮುಪ್ಪಿನಲ್ಲಿ ಆಕೆ ನನಗೆ ಸಹಾಯವಾಗಲಾರಳೇನು? ಪುಟ್ಟ ಮಗು ಅವಳಿಗೆ ಇದ್ದರೆ ಈ ಮನೆ ಹಂಚಿಕೆ ಮಾಡಬೇಕು. ಮುಪ್ಪಾದ ನಂತರ ಸಮಸ್ಯೆಗಳನ್ನು ಹೆಗಲೇರಿಸಿಕೊಂಡು ಹೋರಾಡಬೇಕು. ಏನಾದರಾಗಲಿ ರೂಪಾಳೊಂದಿಗೆ ಮದುವೆಯಾಗುವುದಂತೂ ಖಂಡಿತ. ಹೀಗೆ ಶೇಖರ್ ತನ್ನೊಳಗೆ ತಾನೇ ಚಿಂತನೆ ಕೈಗೊಂಡು ಕುದಿಯತೊಡಗಿದನು. ರೂಪಾ ಯಾವುದೇ ಕರಾರು ಇಲ್ಲದೆ ಶೇಖರ್ನೊಂದಿಗೆ ಮದುವೆಗೂ ಒಪ್ಪಿದಳು. ತನ್ನಂತರಂಗದ ಭಾವಗಳನ್ನು ತನ್ನ ಮಕ್ಕಳ ಮುಂದೆ ತೋಡಿಕೊಳ್ಳಲು ಶೇಖರ್ ಚಿಂತಿಸಿದನು. ಮಕ್ಕಳಿರ್ವರ ವಿವಾಹ ಕೈಗೊಂಡ ಮೇಲೆ ತಾನು ರೂಪಾಳಿಗೆ ವಿವಾಹವಾಗುವುದೆಂದುಕೊಂಡನು. ಆದರೂ ಒಂದು ರೀತಿಯಿಂದ ರೂಪಾಳಿಗೆ ಎಲ್ಲೋ ಒಂದು ಕಡೆ ಮೋಸ ಮಾಡಿದಂತೆಯೇನೋ ಅನಿಸುತ್ತಿತ್ತು. ತನ್ನ ವಯಸ್ಸು ಮೀರುತ್ತಲೇ ಮತ್ತೆ ಅವಳು ತಬ್ಬಲಿಯಾಗುತ್ತಾಳೆ ಎಂದುಕೊಂಡು ಸಮಸ್ಯೆ ವಿಚಾರಗಳ ಜಾಲದಲ್ಲಿ ತೊಳಲಾಡಿದನು. ಇನ್ನು ಇವತ್ತಿಗೆ ಸಂಸ್ಥೆಯ ಉದ್ಯೋಗಕ್ಕೆ 2 ತಿಂಗಳು ಬಾಕಿ ಉಳಿದಿತ್ತು. ಆಗಲೇ ಸಂಸ್ಥೆಯಲ್ಲಿ ಉದ್ಯೋಗಿಗಳೆಲ್ಲ ಶೇಖರನ ಹೆಸರಿನೊಂದಿಗೆ ರೂಪಾಳ ಹೆಸರು ಸೇರಿಸಿ ನಗುತ್ತಿದ್ದರು. ಜನರು ನಕ್ಕಾಗಲೆಲ್ಲ ಶೇಖರನಿಗೆ ಮಾನಸಿಕ ಹಿಂಸೆಯಾಗುತ್ತಿತ್ತು. ಇಂದು ಕಚೇರಿಯಲ್ಲಿ ಕುಳಿತು ಶೇಖರ್ ಅದನ್ನೇ ವಿಚಾರ ಮಾಡುತ್ತಾ ಚಿಂತೆಗೀಡಾಗಿದ್ದನು. 8 ದಿವಸಗಳಿಂದಲೂ ಸಹೋದ್ಯೋಗಿ ರಾಮನಾರಾಯಣ ರಜೆ ಹಾಕಿ ಯಾತ್ರೆಗೆ ಹೋಗಿದ್ದನು. ಆತನು ತನ್ನದೇ ಸದಾ ಸಾಂತ್ವನ ಹೇಳುತ್ತಿದ್ದನು. ಏಕೋ ಏನೋ ಶೇಖರನಿಗೆ ರಾಮನಾರಾಯಣನ ನೆನಪಾಯಿತು. ಅಷ್ಟರಲ್ಲಿ ಅವನು ತನ್ನೆದುರಿಗೆ ಪ್ರತ್ಯಕ್ಷಗೊಂಡನು. ರಾಮನಾರಾಯಣ, ನಿನಗೆ 100 ವರ್ಷ ಆಯಸ್ಸು. ನೆನಪಿನಲ್ಲಿಟ್ಟುಕೊಳ್ಳುತ್ತಿರುವಂತೆ ಎದುರಿಗೆ ಬಂದೆ. ಶೇಖರ್ನ ಮಾತುಗಳಿಗೆ ರಾಮನಾರಾಯಣನಿಗೆ ಖುಷಿಯಾಗಲಿಲ್ಲ.
ಅವನು ಅಳುವ ಮೊಗದಲ್ಲಿ, ಸರ್, ನನ್ನ ಜಗತ್ತು ಮುಳುಗಿ ಹೋಯಿತು. ಇನ್ನೇನು 100 ವರ್ಷ? ಯಾತ್ರೆಯಲ್ಲಿ ನಮ್ಮ ವಾಹನಕ್ಕೆ ಅಪಘಾತವಾಗಿ ನನ್ನ ಪತ್ನಿ ಸುಲೋಚನಾ, ಪುಟ್ಟ ಮಗು ದರ್ಶನ ಸ್ಥಳದಲ್ಲೇ ತೀರಿಕೊಂಡರು. ಅಂತೆಲ್ಲ ಇಂದು ಹೆಚ್ಚಿನ ರಜೆ ಹಾಕಲು ಈಗ ಸಂಸ್ಥೆಗೆ ಬಂದಿರುವೆ. ರಾಮನಾರಾಯಣನ ಕಣ್ಣುಗಳಲ್ಲಿ ನೀರಾಡಿತು. ಅವನ ಮಾತುಗಳು ಕೇಳುತ್ತಲೇ ಶೇಖರ್ನ ಎದೆ ಒಡೆದು ಹೋಯಿತು. ಈಗಾಗಲೇ ಸುದ್ದಿ ತಿಳಿದ ಸಂಸ್ಥೆಯ ಇತರ ಎಲ್ಲ ಸಹೋದ್ಯೋಗಿಗಳು ರಾಮನಾರಾಯಣನ ಸುತ್ತ ಜಮಾಯಿಸಿದರು. ಆದರೆ ಶೇಖರನಿಗೆ ಇಂದೇ ಈ ಜ್ವಲಂತ ಸುದ್ದಿ ಗೊತ್ತಾಗಿತ್ತು. ರಾಮನಾರಾಯಣ ಅಳತೊಡಗಿದಾಗ ಎಲ್ಲರೂ ಸಂತೈಸುತ್ತಿದ್ದರು. ಕಚೇರಿಯ ಬಿಡುವಿನಿಂದ ಮನೆಗೆ ಬಂದಾಗ ಶೇಖರ್ ರಾಮನಾರಾಯಣನ ಬಗ್ಗೆಯೇ ಚಿಂತಿಸಿದನು. ದೇವರು ಎಂಥವನು, ಈ ಲೋಕದಲ್ಲಿ ಯಾರಿಗೂ ಸುಖವಾಗಿ ಇಡುವುದಿಲ್ಲ. ನಿಜವಾಗಿಯೂ ಈ ಬದುಕಿನಲ್ಲಿ ಎಂಥ ಸುಖವಿಲ್ಲ. ಸುಖ ಅರಳುತ್ತಿರುವಾಗಲೇ ದುಃಖ ಕಾಲು ಚಾಚುತ್ತದೆ. ಮನುಷ್ಯನಿಗೆ ತ್ರಿವಿಧ ತಾಪಗಳು ಇರುತ್ತವೆ ಎನ್ನುತ್ತಾರೆ, ಸುಳ್ಳಲ್ಲ. ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ. ಹೀಗೆ ಯಾವುದೋ ಕಷ್ಟಗಳಿಂದ ದುಃಖದಲ್ಲಿ ತೊಳಲಾಡುತ್ತಿಹನು. ಸುಖದ ಭಾಸ, ದುಃಖದ ಸಾಗರ. ಹೀಗೆ ಶೇಖರನಿಗೆ ಜೀವನದ ಬಗ್ಗೆ ಜಿಗುಪ್ಸೆ ಮೂಡಿಬಂತು. ಇನ್ನೇನು ನನ್ನ ಆಯಸ್ಸು ಬಹಳ ವರ್ಷವಿಲ್ಲ. ಮದುವೆಯಾಗಿ ಇನ್ನೊಂದು ದುಃಖಕ್ಕೆ ಏಕೆ ಕೈಚಾಚಲಿ? ರೂಪಾಳನ್ನು ಕಟ್ಟಿಕೊಂಡು ಮತ್ತೊಂದು ಸಮಸ್ಯೆ ಏಕೆ ಎದುರಿಸುವುದು? ಈಗ ಶೇಖರನಿಗೆ ರಮಾಳ ಮೊಗ ಕಣ್ಣೆದುರು ಸುಳಿಯಿತು. ಅಂದು ಅವಳಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿ ತಾನು ಇಂದು ಅವಳನ್ನು ಕಳೆದುಕೊಂಡು ಬರಿದಾಗಿರುವೆನು. ಈಗ ಮತ್ತೆ ಇನ್ನೊಂದು ಮದುವೆಯಾಗಿ ರಮಾಳ ಆತ್ಮಕ್ಕೆ ದ್ರೋಹ ಬಗೆಯಲಾರೆ. ರಮಾ ಮಡಿದರೇನಾಯಿತು? ಎಂದೆಂದೂ ಅವಳು ನನ್ನವಳೇ, ಜನ್ಮ ಜನ್ಮಕ್ಕೂ ನನ್ನಾಕೆ. ಶೇಖರನು ವಿಚಾರಲೋಕದಲ್ಲಿ ತೇಲಿದಂತೆ ಕಣ್ಣೀರ ಬಾಷ್ಪ ಉದುರಿತು. ಇಂದು ಶೇಖರನ ನಿರ್ಧಾರ ಬದಲಾಗಿತ್ತು. ಶೇಖರ್ ಈಗ ಹೊಸ ವ್ಯಕ್ತಿಯಾಗಿ ರೂಪುಗೊಂಡಿದ್ದ. ಏಕಾಂತದಲ್ಲಿ ಚಿಂತನೆಗೈಯುತ್ತಾ ಕುಳಿತಿದ್ದ ಶೇಖರ್ ದಿಗ್ಗನೆ ಎದ್ದು ನಿಂತನು. ಮನೆಯಲ್ಲಿ ಗೋಡೆಗಳಿಗೆ ತೂಗು ಹಾಕಿದ್ದ ರಮಾಳ ಭಾವಚಿತ್ರವನ್ನೇ ಕಂಡ. ಆ ಫೋಟೋದಲ್ಲಿದ್ದ ರಮಾ ತನ್ನತ್ತಲೇ ನೋಡಿ ಮಂದಹಾಸ ಬೀರಿದಂತಾಯಿತು. ಶೇಖರ್ ಅವಳತ್ತ ನೋಡುತ್ತಾ ತಾನು ನಿಷ್ಕಪಟಿ ಎನ್ನುತ್ತಾ ತಾನೇ ತಾನು ಎತ್ತರದಲ್ಲಿ ಕಂಡುಕೊಂಡನು. ಅವನು ಈಗ ತಾನು ಇನ್ನೊಬ್ಬರ ದುಃಖದಲ್ಲಿ ಭಾಗಿಯಾಗಲೇಬೇಕೆಂಬ ಉತ್ತಮ ವಿಚಾರ ಮನಸ್ಸಿನಲ್ಲಿ ಉದಯವಾಯಿತು. ಕೂಡಲೇ ಶೇಖರ್ ಕಾರ್ಯಪ್ರವೃತ್ತನಾದಂತೆ ರಾಮನಾರಾಯಣನ ಮನೆಗೆ ವಾಹನದಲ್ಲಿ ಸಾಗಿದನು. ಹೃದಯದಲ್ಲಿ ಆನಂದ ಉಕ್ಕಿ ಹರಿಯಿತು. ರೂಪಾ ಮತ್ತು ರಾಮನಾರಾಯಣರ ವಿವಾಹ ಮಂಟಪದಲ್ಲಿ ಹೂವಿನ ಹಾರಗಳು ಬದಲಾಯಿಸಿಕೊಳ್ಳುತ್ತಿದ್ದರು. ಸಹಸ್ರಾರು ಜನರು ಇಂತಹ ಶುಭ ಕ್ಷಣ ವೀಕ್ಷಿಸುತ್ತಿದ್ದರು. ಅವರಲ್ಲಿ ಶೇಖರನೂ ಓರ್ವನಾಗಿ ಕುಳಿತು ಅವರ ವಿವಾಹವನ್ನೇ ಕಂಡು ಆನಂದಭರಿತನಾದನು. ಕಂಗಳಲ್ಲಿ ಸಂತಸದ ಕಂಬನಿ ಮೂಡಿಬಂದವು. ಈಗ ರಾಮನಾರಾಯಣ ಮತ್ತು ರೂಪಾರ ಮೊಗದಲ್ಲಿ ಮಂದಹಾಸದ ನಗು ನಲಿದಾಡಿತ್ತು. ಶೇಖರರ ಆಲೋಚನೆಗಳು ಹೇಗನ್ನಿಸ್ತು ನಿಮಗೆ? ಅವರು ಮಾಡಿದ ಕೆಲಸ ಸರಿಯಾ ತಪ್ಪಾ? ಅವರ ಆಲೋಚನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಕಥೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.